ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಸ್ಕಿನ್ ಟೈಪ್ ಅವರಿಗೂ ತುಂಬ ಚೆನ್ನಾಗಿ ಸೂಟ್ ಆಗುವಂತಹ ಫೇಸ್ ವೈಟ್ನಿಂಗ್ ಕ್ರೀಮ್ ಬಗ್ಗೆ ಹೇಳ್ತಾ ಇದ್ದೇನೆ. ಈ ಹಿಂದೆ ನಾನೊಂದು ವಿಡಿಯೋ ಮಾಡಿದೆ, ನಾನು ಉಪಯೋಗ ಮಾಡುವಂಥ ಫೇಸ್ ವೈಟ್ನಿಂಗ್ ಕ್ರೀಮ್ ಬಗ್ಗೆ ಹೇಳಿದೆ. ನಂದು ಆ್ಯಕ್ಚುಲಿ ಸ್ವಲ್ಪ ಆಯಿಲ್ ಸ್ಕಿನ್. ನಾನು ಲೋಟಸ್ ಹರ್ಬಲ್ ಅವ್ರದ್ದು ಫೇಸ್ ವೈಟ್ನಿಂಗ್ ಕ್ರೀಮನ್ನು ಉಪಯೋಗ ಮಾಡ್ತೀನಿ. ಅದು ನನ್ನ ಸ್ಕಿನ್ಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನೊಂದು ಏನು ಅಂತಂದರೆ, Lotus Herbal face whitening cream ಸ್ವಲ್ಪ ಆಯಿಲ್ ಸ್ಕಿನ್ ಅವರಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಎಲ್ಲ ಸ್ಕಿನ್ ಟೈಪ್ ಅವರಿಗೂ ಸೂಟ್ ಆಗುವಂತಹ ಕ್ರೀಮ್ ಬಗ್ಗೆ ಹೇಳ್ತಾ ಇದ್ದೇನೆ. ಯೂಶ್ವಲ್ ಆಗಿ ನಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ತಿಳ್ಕೊಂಡು ನಾವು ಅದಕ್ಕೆ ಸೂಟ್ ಆಗುವ ಕ್ರೀಮನ್ನು ಉಪಯೋಗ ಮಾಡಿದರೆ ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಸ್ಕಿನ್ ಟೈಪ್ ಯಾವುದು ಅಂತ ಯಾವ ಥರ ಚೆಕ್ ಮಾಡ್ಬೋದು ಅಂತ ನನ್ನ ಈ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ. ಆ ವಿಡಿಯೋನ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ನೀವು ಚೆಕ್ ಮಾಡ್ಕೋಬೋದು. ಯಾಕೆ ನಮ್ಮ ಸ್ಕಿನ್ ಟೈಪಿಗೆ ಸೂಟ್ ಆಗುವಂಥದ್ದು ಸೂಟ್ ಆಗುವಂತಹ ಕ್ರೀಮ್ಗಳನ್ನೇ ಹಾಕಬೇಕು ಅಂತಂದರೆ ಅದು ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಎಲ್ಲ ಕ್ರೀಮ್ಗಳಲ್ಲೂ ನಿಮಗೆ ಮೆನ್ಷನ್ ಮಾಡಿರ್ತಾರೆ ನೋಡಿ, all type of skin, sensitive skin, for oil skin, for dry skin ಅಂತ. ಅದನ್ನ ನೋಡಿಕೊಂಡೇ ನೀವು ತಗೋಬೇಕು. ಇವತ್ತು ನಾನು ಹೇಳುವಂಥ ಕ್ರೀಮ್ ಎಲ್ಲ ಟೈಪ್ ಆಫ್ ಸ್ಕಿನ್ಗೆ ಸೂಟ್ ಆಗುವಂಥದ್ದು. ತುಂಬ ಒಳ್ಳೆಯ ಫೀಡ್ಬ್ಯಾಕ್ ಇದೆ ಈ ಕ್ರೀಮ್ ಬಗ್ಗೆ. ತುಂಬ ಜನರಿಗೆ ಇದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತ ಕೂಡ ಫೀಡ್ಬ್ಯಾಕ್ ಇದೆ. ನಾನು ಮಿಂತ್ರ ಮತ್ತು ನೈಕದಲ್ಲಿ ಫೀಡ್ಬ್ಯಾಕನ್ನು ಚೆಕ್ ಮಾಡಿನೇ ನಿಮಗೆ ಈ ಕ್ರೀಮನ್ನು ರೆಫರ್ ಮಾಡ್ತಾ ಇದ್ದೇನೆ. ಅದ್ಭುತವಾಗಿರುವಂಥ ಫೀಡ್ಬ್ಯಾಕ್ ಇದೆ. ನೈಕದಲ್ಲಿ ಆಲ್ಮೋಸ್ಟ್ ಫಿಫ್ಟಿ ತೌಸಂಡ್ ಪ್ಲಸ್ ಈ ಕ್ರೀಮ್ ಬಗ್ಗೆ ರಿವ್ಯೂ ಇದೆ. ಫೋರ್ ಪಾಯಿಂಟ್ ತ್ರೀ ಅಂದರೆ ಫೀಡ್ ಸ್ಕೋರ್ ಇದೆ, ಇದಕ್ಕೆ ರೇಟಿಂಗ್ಸ್ ಇದೆ. ಐದರಲ್ಲಿ ಫೋರ್ ಪಾಯಿಂಟ್ ತ್ರೀ ಅಂತಂದರೆ ಅದು ತುಂಬ ಚೆನ್ನಾಗಿದೆ ಅನ್ನುವಂಥ ಫೀಡ್ಬ್ಯಾಕ್. ಆ ಕ್ರೀಮನ್ನು ಹೇಗೆ ಪರ್ಚೇಸ್ ಮಾಡ್ಬೋದು ಅಂತ ಲಿಂಕ್ ಹಾಕಿರ್ತೇನೆ. ಆ ಲಿಂಕಿಗೆ ಕ್ಲಿಕ್ ಮಾಡಿದರೆ ನೀವು ಆ ಕ್ರೀಮನ್ನು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ಇಲ್ಲ ನಿಮ್ಮ ಹತ್ತಿರದ ಕಾಸ್ಮೆಟಿಕ್ಸ್ ಅಂಗಡಿಗಳಲ್ಲಿ ಅಥವಾ ಬ್ಯೂಟಿ ಯಾವುದಾದ್ರೂ ಪ್ರಾಡಕ್ಟ್ಗಳ ಸ್ಟೋರ್ಗಳಲ್ಲಿ ಅಥವಾ ಮೆಡಿಕಲ್ ಸ್ಟೋರ್ಗಳಲ್ಲಿ ನಿಮಗೆ ಸಿಗುತ್ತೆ, ಅಲ್ಲೂ ತಗೋಬೋದು. ಇಲ್ಲದಿದ್ದರೆ ಆನ್ಲೈನಲ್ಲಿ ತರಿಸ್ಬೋದು. ಆನ್ಲೈನಲ್ಲಿ ತರಿಸಿದಾಗ ಏನು ಅಂತಂದರೆ ನಿಮಗೊಂದು ಸ್ವಲ್ಪ ಡಿಸ್ಕೌಂಟಿಗೆ ಕಮ್ಮಿ ಬೆಲೆಗೆ ಸಿಗುತ್ತೆ. ಸೊ ಈ ಕ್ರೀಮ್ ಯಾವುದು ಅಂತಂದರೆ ಲ್ಯಾಕ್ಮೆ ಅವ್ರದ್ದು. ಲ್ಯಾಕ್ಮೆ ಬ್ರ್ಯಾಂಡ್ ಬಗ್ಗೆ ನೀವು ಖಂಡಿತವಾಗ್ಲೂ ಕೇಳಿರ್ತೀರ. ಬ್ಯೂಟಿ ಪ್ರಾಡಕ್ಟ್ಗಳಲ್ಲಿ ಮತ್ತು ಮೇಕಪ್ ಪ್ರಾಡಕ್ಟ್ಗಳಲ್ಲಿ ಅಥವಾ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳಿಗೆ ನಂಬರ್ ಒನ್ ಬ್ರ್ಯಾಂಡ್. ತುಂಬ ಚೆನ್ನಾಗಿರುವಂಥ ಬ್ರ್ಯಾಂಡ್. ಇವರ ಪ್ರಾಡಕ್ಟನ್ನು ಕಣ್ಮುಚ್ಚಿ ನಂಬೋದು. ಇವ್ರದ್ದು Lakme absolute perfect radiance skin lightening cream ಅಂತ. Lakme absolute perfect radiance skin lightening cream ಅಂತ. ಇದರಲ್ಲಿ ವಿಡಿಯೋದಲ್ಲಿ ನಾನು ಹೆಸರು ಹಾಕ್ತೇನೆ, ಡಿಸ್ಕ್ರಿಪ್ಷನಲ್ಲಿ ಕೂಡ ಹೆಸರು ಹಾಕ್ತೇನೆ, ಲಿಂಕ್ ಕೂಡ ಹಾಕ್ತೇನೆ, ನಿಮಗೆ ಕ್ಲೀನಾಗಿ ಗೊತ್ತಾಗಲಿಕ್ಕೆ. ಇದ್ರ ಬಗ್ಗೆ ಫೀಡ್ಬ್ಯಾಕ್ ತುಂಬ ಚೆನ್ನಾಗಿದೆ. ಇದನ್ನ ರೆಗ್ಯುಲರ್ ಉಪಯೋಗ ಮಾಡೋದ್ರಿಂದ ಸ್ಕಿನ್ ತುಂಬ ಗ್ಲೋ ಆಗುತ್ತೆ. ಅನ್ಈವನ್ ಟೋನ್ಸ್ ಇದ್ದರೆ, ಅಂದರೆ ನಿಮ್ಮ ಮುಖದಲ್ಲಿ ಮಾರ್ಕ್ಸ್ ಇದ್ದರೆ ಅಥವಾ ಪಿಂಪಲ್ ಮಾರ್ಕ್ಸ್ಗಳಿದ್ರೆ, ರ್ಯಾಷಸ್ ಕಳೆಗಳಿದ್ರೆ, ಬಂಗು ಕಲೆಗಳಿದ್ರೆ ಅದೆಲ್ಲ ಕ್ಲಿಯರ್ ಆಗಿ ರೇಡಿಯನ್ಸ್ ಲುಕ್ ಕೊಡುತ್ತೆ. ಸ್ಕಿನ್ನನ್ನು ವೈಟ್ ಮಾಡೋದಲ್ಲದೆ ಗ್ಲೋ ಆಗಿ ರೇಡಿಯನ್ಸ್ ಲುಕ್ ಕೂಡ ಕೊಡುತ್ತೆ ಇದು.
ಇದರಲ್ಲಿ ಸನ್ಸ್ಕ್ರೀನ್ ಲೋಷನ್ನ ಅಂಶ ಕೂಡ ಇದೆ. ಎಸ್ ಪಿ ಎಫ್ ತರ್ಟಿ ಇದೆ. S P F thirty normal ಆಗಿ ಬಿಸಿಲಲ್ಲಿ ಓಡೋರಿಗೆ ಬೇಕಾದಷ್ಟು ಸಾಕು. ಎಸ್ ಪಿ ಎಫ್ ತರ್ಟಿ ಇರೋದ್ರಿಂದ ಇದು ಸನ್ಸ್ಕ್ರೀನ್ ಲೋಷನ್ ಆಗಿ ಕೂಡ ವರ್ಕ್ ಮಾಡುತ್ತೆ. ನೀವು ಈ ಕ್ರೀಮನ್ನು ಹಚ್ಚಿದ ನಂತರ ಪುನಃ ಸನ್ಸ್ಕ್ರೀನ್ ಲೋಷನ್ ಹಚ್ಚುವಂಥ ಅವಶ್ಯಕತೆ ಇಲ್ಲ. ಒಂದು. ಇನ್ನೊಂದು ಏನು ಅಂತಂದರೆ, ಈ ಕ್ರೀಮನ್ನು ಬೆಳಿಗ್ಗೆನೂ ಹಚ್ಕೋಬೋದು, ರಾತ್ರಿ ಕೂಡ ಹಚ್ಕೋಬೋದು. ಅಂದರೆ ಡೇ ಟೈಮಲ್ಲೂ ಹಚ್ಬೋದು, ನೈಟ್ ಟೈಮಲ್ಲೂ ಉಪಯೋಗ ಮಾಡ್ಬೋದು. ದಿನಕ್ಕೆ ಎರಡು ಸರಿ ಮುಖನ ಕ್ಲೀನಾಗಿ ಫೇಸ್ ವಾಶನ್ನು ಉಪಯೋಗ ಮಾಡಿಕೊಂಡು ತೊಳ್ಕೊಂಡು ಕ್ಲೀನಾಗಿ ಒರೆಸ್ಬಿಟ್ಟು ಲೈಟಾಗಿ ನಿಮಗೆ ಮಾಯ್ಶ್ಚರೈಸಿಂಗ್ ಮಾಡೋ ಅಭ್ಯಾಸ ಇದ್ದರೆ ಯಾವುದಾದ್ರೂ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿಕೊಂಡು ಈ ಡೇ ಕ್ರೀಮನ್ನು ಹಚ್ಚಿ ಬಿಟ್ಬಿಡಿ. ಒಂದು ವಾರದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅಥವಾ ಕಂಟಿನ್ಯೂಸ್ ಆಗಿ ನೀವು ನಿಮಗೆ ತುಂಬ ಒಳ್ಳೆಯ ರಿಸಲ್ಟ್ ಬೇಕು ಅಂತಂದರೆ ನೀವು ಕಂಟಿನ್ಯೂಸ್ ಆಗಿ ಉಪಯೋಗ ಮಾಡ್ತಾ ಇರಬೇಕು. ಅಟ್ಲೀಸ್ಟ್ ಒಂದು ತಿಂಗಳಲ್ಲಿ ನಿಮಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಯಾವುದೇ ಕ್ರೀಮ್ ಇರ್ಬೋದು ಅಥವಾ ಯಾವುದೇ ಮಾಯ್ಶ್ಚರೈಸರ್ ಇರ್ಬೋದು, ನೀವು ಹಾಕಿದ ತಕ್ಷಣ ನಿಮಗೆ ನಾಳೆನೇ ರಿಸಲ್ಟ್ ಕೊಡಲ್ಲ. ನೀವು ತುಂಬ ಪೇಷನ್ಸಿಂದ ಡೈಲಿ ಉಪಯೋಗ ಮಾಡಿದ್ರೇ ಅದರ ರಿಸಲ್ಟ್ ಸಿಗೋದು. ಒಂದಿನ ಹಾಕಿ ಬಿಟ್ಟರೆ ನಿಮಗೆ ಅದರ ರಿಸಲ್ಟ್ ಸಿಗಲ್ಲ. ಈ ಕ್ರೀಮ್ ಏನು ಅಂತಂದರೆ ಇದು ಮೇಕಪ್ ಬೇಸ್ಡ್ ಕ್ರೀಮ್ ಅಲ್ಲ. ನಿಮಗೆ ನಾನು ಈ ಕ್ರೀಮ್ಗಳ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಒಂದು ವಿಡಿಯೋ ಮಾಡಿದ್ದೇನೆ. ಅಂದರೆ ನಿಮ್ಮ ಸ್ಕಿನ್ ಟೈಪ್ ತಿಳ್ಕೊಳ್ಳೋದು ಹೇಗೆ, ಯಾವ ಥರದ ಕ್ರೀಮ್ ಇರುತ್ತೆ, ಸ್ಕಿನ್ ಕೇರ್ ಕ್ರೀಮ್ಗಳು ಯಾವುದು, ಮೇಕಪ್ ಕ್ರೀಮ್ಗಳು ಯಾವುದು, ಇದ್ರ ಎಲ್ಲದರ ಬಗ್ಗೆ ನನ್ನ ಚಾನಲಲ್ಲಿ ವೀಡಿಯೋಗಳಿದೆ, ಅದನ್ನ ಚೆಕ್ ಮಾಡ್ಬೋದು. ಮೇಕಪ್ ಕ್ರೀಮ್ಗಳೇ ಬೇರೆ, ಸ್ಕಿನ್ ಕೇರ್ ಕ್ರೀಮ್ಗಳೇ ಬೇರೆ. ಸ್ಕಿನ್ ಕೇರ್ ಕ್ರೀಮ್ಗಳಂತಂದರೆ ನಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಕಾಪಾಡೋದಕ್ಕಿರುವಂಥ ಕ್ರೀಮ್ ಕ್ರೀಮ್ಗಳು. ಸ್ಕಿನ್ ಕೇರ್ ಕ್ರೀಮ್ಗಳನ್ನು ನಾವು ಯಾಕೆ ಉಪಯೋಗ ಮಾಡಬೇಕು ಅಂತಂದರೆ, ದೇಹದ ಒಳಗಡೆ ನಾವು ಆರೋಗ್ಯವಾಗಿರಬೇಕು ಅಂತಂದರೆ ಒಳ್ಳೊಳ್ಳೆಯ ಫುಡ್ಡನ್ನು ನಾವು ಹೇಗೆ ತಗೊತೀವೋ, ನಮ್ಮ ಸ್ಕಿನ್ ಹೆಲ್ತ್ ಚೆನ್ನಾಗಿರಬೇಕು ಅಂತಂದರೆ, ನಾವು ತುಂಬ ಚೆನ್ನಾಗಿ ಕಾಣಬೇಕು ಅಂತಂದರೆ ನಮ್ಮ ಸ್ಕಿನ್ನನ್ನು ಕೇರ್ ತಗೊಳ್ಳೋದು, ಸ್ಕಿನ್ನನ್ನು ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್. ಆದ್ದರಿಂದ ಈ ಸ್ಕಿನ್ ಕೇರ್ ಕ್ರೀಮ್ಗಳನ್ನು ಹಾಕೋದು ಕೂಡ ತುಂಬಾ ಮುಖ್ಯ. ಬಿಸಿಲಿಂದ ನಮ್ಮನ್ನು ಕಾಪಾಡೋಕ್ಕೆ ಸನ್ಸ್ಕ್ರೀನ್ ಲೋಷನ್, ಸ್ಕಿನ್ ಒಣಗ್ ಒಣಗಿದಾಗೆ ಆಗೋದು ಆಗ್ತದಲ್ಲ ಅದು, ಅಥವಾ ಡ್ರೈ ಆಗೋದನ್ನು ತಪ್ಪಿಸೋದಕ್ಕೆ ಮಾಯ್ಶ್ಚರೈಸಿಂಗ್ ಕ್ರೀಮ್, ಈ ಥರದನ್ನೆಲ್ಲ ಹಚ್ಕೊಳ್ಳೇಬೇಕಾಗುತ್ತೆ. ಡೇ ಕ್ರೀಮ್ ಏನು ಅಂತಂದರೆ ಸ್ಕಿನ್ನನ್ನು ಬ್ರೈಟನ್ ಮಾಡೋದಕ್ಕೆ, ವೈಟ್ ಮಾಡೋದಕ್ಕೆ, ಗ್ಲೋ ಕೊಡೋದಕ್ಕೆ, ಅಥವಾ ಏನಾದರೂ ಮಾರ್ಕ್ ಪಿಂಪಲ್ಸ್ಗಳೆಲ್ಲ ಇದ್ದರೆ ಅದನ್ನ ತೊಡೆದು ಹಾಕೋಕ್ಕೆ ಡೇ ಕ್ರೀಮ್ಗಳನ್ನು ನಾವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನಮ್ಮ ಸ್ಕಿನ್ ಕಾಂಪ್ಲೆಕ್ಷನ್ ಚೆನ್ನಾಗಾಗೋದಕ್ಕೆ ನಾವು ಡೇ ಕ್ರೀಮ್ಗಳನ್ನು ಉಪಯೋಗ ಮಾಡಲೇಬೇಕಾಗುತ್ತೆ. ಇದೆಲ್ಲದನ್ನು ನಾನು ಪ್ರತಿ ವಿಡಿಯೋದಲ್ಲೂ ಹಾಕ್ತಾ ಇರ್ತೀನಿ. ಆದರೂ ಪುನಃ ಕೂಡ ಎಷ್ಟೊಂದು ಕ್ರೀಮ್ಗಳನ್ನು ಹಚ್ಚೋದು, ಯಾಕೆ ಕ್ರೀಮ್ಗಳನ್ನು ಹಚ್ಚೋದು, ಮುಖನ ಹಾಳು ಮಾಡ್ಕೊಳ್ಳೋಕ್ಕಂತೆಲ್ಲ ಕೇಳ್ತಾರೆ. ಅದಕ್ಕೆ ನನ್ನ ಹತ್ರ ಆನ್ಸರ್ ಇಲ್ಲ. ಯಾಕಂತಂದರೆ ನನಗೆ ಹೇಳಿ ಹೇಳಿ ಸಾಕಾಗಿದೆ. ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೇನೆ ನಾನು ಯಾಕೆ ನಾವು ನಮ್ಮ ಸ್ಕಿನ್ನನ್ನು ಕೇರ್ ತಗೋಬೇಕು ಅನ್ನೋದನ್ನು. ಸೊ ಮತ್ತೆ ಮತ್ತೆ ಹೇಳಿದರೆ ಅದು ಬೋರ್ ಅಂತ ಅನಿಸುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೊಂದು ಅದ್ಭುತವಾಗಿರುವಂಥ ಫೇಸ್ ಕ್ರೀಮ್ ಬಗ್ಗೆ, ಎಲ್ಲ ಟೈಪ್ ಸ್ಕಿನ್ಗೆ ಸೂಟ್ ಆಗುವಂಥ ಫೇಸ್ ಕ್ರೀಮ್ ಬಗ್ಗೆ ಹೇಳಿದ್ದೇನೆ. ಇನ್ನೊಂದು ಏನು ಅಂತಂದರೆ, ಇದು ನಿಮಗೆ ಹದಿನೈದು ಗ್ರಾಮಿಂದ ಐವತ್ತು ಗ್ರಾಮ್ ತನಕ ಸಿಗುತ್ತೆ. ಹದಿನೈದು ಗ್ರಾಮ್ದಕ್ಕೆ ಅರೌಂಡ್ ಒಂದು ತೊಂಬತ್ತೊಂಬತ್ತು ಅಥವಾ ನೂರು ರೂಪಾಯಿ ಇರುತ್ತೆ, ಹಂಡ್ರೆಡ್ ರುಪೀಸ್ ಇರುತ್ತೆ. ಮೂವತ್ತು ಗ್ರಾಮ್ದಕ್ಕೆ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತೆ. ಐವತ್ತು ಗ್ರಾಮ್ದಕ್ಕೆ ಫೋರ್ ಫಿಫ್ಟಿ ಹಾಗೆ ಅಂದರೆ ನಾಲ್ನೂರ ಐವತ್ತು ರೂಪಾಯಿ ಇರುತ್ತೆ. ನಿಮಗೆ ಸೂಟ್ ಆಗುವುದು, ನಿಮಗೆ ಯಾವುದು ಅಂದರೆ ತಗೋಬೋದು ಅನಿಸುತ್ತೆ ಅದನ್ನ ನೀವು ತಗೋಬೋದು.
ಡ್ರೈ ಸ್ಕಿನ್ ಅವರಿಗೆ ಇದು ಅಷ್ಟೊಂದು ಸೂಟ್ ಆಗಲ್ಲ. ಅಂದರೆ ಆಯಿಲ್ ಸ್ಕಿನ್ ಅವ್ರಿಗಂತೂ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತಿದೆ. ಡ್ರೈ ಸ್ಕಿನ್ ಅವರಿಗೆ ನೆಗೆಟಿವ್ ಫೀಡ್ಬ್ಯಾಕ್ ಅಂತಲ್ಲ, ಕೆಲವರಿಗೆ ಸೂಟ್ ಆಗಲ್ಲ ಅನ್ನೋದು ಅಷ್ಟೇ ಒಂದು ಫೀಡ್ಬ್ಯಾಕಲ್ಲಿದೆ, ಬಿಟ್ಟರೆ ಬೇರೆ ಎಲ್ಲರದ್ದು ಪಾಸಿಟಿವ್ ಫೀಡ್ಬ್ಯಾಕ್ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸ್ಕಿನ್ ಕೇರ್ ಬಗ್ಗೆ ಅಥವಾ ಹೇರ್ ಕೇರ್ ಇರ್ಬೋದು, ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ನಂಗೆ ಅದನ್ನ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರ ಹೇಳುವಂಥ ಪ್ರಯತ್ನ ಮಾಡ್ತೇನೆ. ನಿಮಗೆ ಸ್ಕಿನ್ ಕೇರ್ ಬಗ್ಗೆ, ಬ್ಯೂಟಿ ಅನ್ನ ಕೇರ್ ಮಾಡೋ ಬಗ್ಗೆ ಇನ್ನಷ್ಟು ವಿಷಯಗಳಿದ್ದರೆ ಅದನ್ನು ಕೂಡ ನಂಗೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.